ಪ್ರಸ್ತುತ ದಿನಮಾನಗಳಲ್ಲಿ ರಾಜಕೀಯ, ಬಿಸಿನೆಸ್, ಮಾರ್ಕೆಟಿಂಗ್, ಶಿಕ್ಷಣ ವ್ಯವಸ್ಥೆ ಮತ್ತು ಕುಟುಂಬ ಜೀವಿತಗಳೊಡಗೂಡಿ ಮನುಷ್ಯ ಜೀವನದ ಎಲ್ಲ ಘಟ್ಟಗಳನ್ನು ವಿಜಯಶಾಲಿಯಾಗಿಸಬಲ್ಲ ತತ್ವಗಳು, ತಂತ್ರಗಳು ಮತ್ತು ಉಪದೇಶಗಳ ಖಜಾನೆ ಚಾಣಕ್ಯ ಸೂತ್ರ. ಸುಮಾರು ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಕ್ರಿಸ್ತ ಹುಟ್ಟುವುದಕ್ಕೂ ಮುಂಚಿತವಾಗಿ ಚಾಣಕ್ಯ ಅಥವಾ ಕೌಟಿಲ್ಯನೆಂಬ ಬ್ರಾಹ್ಮಣ ವಿದ್ವಾಂಸನೊಬ್ಬ ಈ ಕೃತಿಯನ್ನು ರಚಿಸಿದ್ದ. ಚಾಣಕ್ಯ ಮಾಡಿದ್ದು ಬರೀ ಉಪದೇಶಿಸುವುದು ಮಾತ್ರವಲ್ಲ, ತನ್ನನ್ನು ತುಂಬು ಸಭೆಯಲ್ಲಿ ಅವಮಾನಕ್ಕೀಡು ಮಾಡಿದ ಮಗಧದ ರಾಜ ನಂದನನ್ನು ತಾನು ಸ್ವಯಂ ಆಯುಧವನ್ನು ಕೈಗೆತ್ತಿಕೊಳ್ಳದೆ ಬುದ್ಧಿಪರವಾದ ತಂತ್ರಗಳಿಂದ ಬೇರೆಯವರಿಂದ ಆಯುಧವನ್ನೆತ್ತುವಂತೆ ಮಾಡಿ ಮಹಾರಾಜ ನಂದನನ್ನು ಸಿಂಹಾಸನದಿಂದಿಳಿಸಿದ್ದ. ಊರೂರು ತಿರುಗುತ್ತಿದ್ದ ಚಂದ್ರ ಎಂಬ ಬಾಲಕನನ್ನು ಮಗಧದ ಸಮರ್ಥ ರಾಜನನ್ನಾಗಿಸಿದ್ದ. ಅಲ್ಲಿಗೆ ಮುಗಿಯಲಿಲ್ಲ ಚಾಣಕ್ಯ ನೀತಿಗಳು. ವಿಶ್ವಕ್ಕೆ ಚಕ್ರವರ್ತಿಯಾಗಬೇಕೆಂದು ಸಾಲು ಸಾಲು ಯುದ್ಧಗಳನ್ನು ಮಾಡಿ ಭಾರತದೆಡೆಗೆ ಬಂದಿದ್ದ ಅಲೆಕ್ಸಾಂಡರ್ನ ಪ್ರತಿನಿಧಿಯಾಗಿದ್ದ ಸೆಲ್ಯೂಕಸ್ನೊಂದಿಗೆ ಕೈಜೋಡಿಸಿ ಆತನ ಸಹಾಯದಿಂದ ಅದ್ಭುತವೂ ವಿಶಾಲವೂ ಆದಂತಹ ಮೌರ್ಯ ಸಾಮ್ರಾಜ್ಯವನ್ನು ಕಟ್ಟಿ ಚಂದ್ರಗುಪ್ತನನ್ನು ಚಂದ್ರಗುಪ್ತ ಮೌರ್ಯನೆಂಬ ಚಕ್ರವರ್ತಿಯನ್ನಾಗಿಸಿದ್ದ. ಅಂತಹ ಮಹಾನ್ ಮೇಧಾವಿ ಚಾಣಕ್ಯನ ಜೀವನದ ಘಟನೆಗಳಿಗೆ, ಆತನ ತಂತ್ರಗಳ ಒಳಕ್ಕೂ ಒಂದು ಅದ್ಭುತ ಸಂಚಾರವನ್ನು ಮಾಡೋಣ ಬನ್ನಿ. ಮನುಷ್ಯ ಜೀವನವೆಂದ ಮೇಲೆ ಎಲ್ಲ ಸಂದರ್ಭದಲ್ಲೂ ವಿವಿಧ ರೀತಿಯ ಸವಾಲುಗಳು ಎದುರಾಗುತ್ತದೆ. ಅವುಗಳೆಲ್ಲವನ್ನು ಬುದ್ಧಿಪರವಾಗಿ ಎದುರಿಸಿ ಹಿಮ್ಮೆಟ್ಟಿಸಬೇಕು. ಸವಾಲುಗಳು ನಮ್ಮನ್ನು ತಲುಪುವುದಕ್ಕಿಂತಲೂ ಮುಂಚಿತವಾಗಿ ಅವುಗಳನ್ನು ಕಂಡುಕೊಂಡು ಪರಿಹಾರವನ್ನು ಕಂಡುಕೊಂಡಲ್ಲಿ ನಮಗೆ ಜೀವನದ ಎಲ್ಲ ರಂಗದಲ್ಲಿ ವಿಜಯವೆಂಬುದು ಕಟ್ಟಿಟ್ಟ ಬುತ್ತಿ. ಚಾಣಕ್ಯನು ಹೇಗೆ ನಾವು ಕಷ್ಟಗಳನ್ನು, ಸವಾಲುಗಳನ್ನು ಎದುರಿಸಬೇಕು, ಅವುಗಳಿಗೆ ಬುದ್ಧಿಪರವಾಗಿ ತಂತ್ರಪರವಾಗಿ ಪರಿಹಾರ ಕಂಡುಕೊಳ್ಳುವ ರೀತಿ ಅವನ ಜೀವನವನ್ನೊಮ್ಮೆ ಸಿಂಹಾವಲೋಕಿಸಿದಾಗ ನಮಗೆ ಅರಿವಾಗುತ್ತದೆ. ಲೋಕಪ್ರಸಿದ್ಧವಾದ ಕಾರ್ಪೊರೇಟಿವ್ಗಳು, ಮೋಟಿವೇಟ್ಸ್ಗಳು, ಮೆಂಟರ್ಗಳು ಇಂದಿಗೆ ಉಪಯೋಗಿಸುತ್ತಿರುವುದು ಮತ್ತು ಬೋಧಿಸುತ್ತಿರುವುದು ಇದೇ ಚಾಣಕ್ಯ ಸೂತ್ರದ ತಂತ್ರಗಳನ್ನು. ಅವುಗಳಲ್ಲಿ ಕೆಲವುಗಳನ್ನು ಸಾಂದರ್ಭಿಕವಾಗಿ ನಿಮ್ಮ ಮುಂದಿರಿಸುವ ಪುಟ್ಟ ಪ್ರಯತ್ನವೇ ಈ ಸಂಚಿಕೆ. ಇಂದಿಗೆ ಚಾಣಕ್ಯ ಬರೆದ ಅರ್ಥಶಾಸ್ತ್ರ, ಚಾಣಕ್ಯ ಸೂತ್ರಗಳು ಭಾರೀ ಪ್ರಸಿದ್ಧಿಯನ್ನು ಗಳಿಸಿಕೊಂಡಿದ್ದರೂ ಕೂಡ ಚಾಣಕ್ಯನ ಕುರಿತಾದ ವ್ಯಕ್ತವಾದ ಸೂಚನೆಗಳು, ಚರಿತ್ರಾ ರೇಖೆಗಳು ಒಂದೂ ಕೂಡ ಲಭ್ಯವಾಗಿಲ್ಲ. ಅದಕ್ಕಾಗಿ ಬುದ್ಧ ಜೈನ ಸನ್ಯಾಸಿಗಳಿಂದ ರಚಿತವಾದ ಗ್ರಂಥಗಳ ವಿವರಗಳನ್ನು ನಾವು ಮುಖ್ಯವಾಗಿ ಆಶ್ರಯಿಸಬಹುದು. ಅದಲ್ಲದೆ ಇತಿಹಾಸಗಳು ಅದಕ್ಕಿಂತಲೂ ಹೆಚ್ಚಾಗಿ ಸೃಷ್ಟಿಸಲ್ಪಟ್ಟಿರುವುದು ಚಾಣಕ್ಯನ ಕುರಿತಾದ ಕಟ್ಟುಕತೆಗಳು. ಕ್ರಿಸ್ತ ಹುಟ್ಟುವುದಕ್ಕೂ ಮೊದಲು, ಅಂದರೆ ಕ್ರಿಸ್ತಪೂರ್ವ ಮುನ್ನೂರ ಎಪ್ಪತ್ತೈದರ ಹೊತ್ತಿಗೆ ಚಾಣಕ್ಯ ಜೀವಿಸಿದ್ದ ಎಂದು ಹೇಳುತ್ತೆ ಚರಿತ್ರೆ. ಅಂದಿಗೆ ಆತ ಲೋಕಪ್ರಸಿದ್ಧ ತಕ್ಷಶಿಲೆಯ ವಿದ್ಯಾಪೀಠದಲ್ಲಿ ಗುರುವಾಗಿದ್ದ. ಅಂದು ಭಾರತದಿಂದ ಮಾತ್ರವಲ್ಲ, ವಿದೇಶದಿಂದಲೂ ವಿದ್ಯಾರ್ಥಿಗಳು ತಕ್ಷಶಿಲೆಯತ್ತ ಧಾವಿಸಿ ಬರ್ತಾ ಇದ್ರು. ಒಂದು ದಿನ ಚಾಣಕ್ಯನು ತಕ್ಷಶಿಲೆಯ ವಿದ್ಯಾಪೀಠಕ್ಕೆ ನಡೆದು ಬರುತ್ತಿದ್ದ. ದಾರಿಯಲ್ಲೇ ಇದ್ದ ಒಂದು ಮುಳ್ಳು ಆತನ ದೇಹಕ್ಕೆ ಚುಚ್ಚಿತ್ತು. ಅದರಿಂದ ಆತನ ದೇಹದಲ್ಲಿ ಚುಚ್ಚಿದ ಗಾಯವು ಸಣ್ಣ ವೇದನೆಯೂ ಉಂಟಾಗಿತ್ತು. ತನ್ನ ಶರೀರಕ್ಕೆ ತಾಗಿದ ಆ ಮುಳ್ಳಿನ ಗಿಡವನ್ನು ಚಾಣಕ್ಯರು ಬೇರು ಸಮೇತ ಕಿತ್ತಿದ್ದರು. ನಂತರದಲ್ಲಿ ಆ ಮುಳ್ಳನ್ನು ಕಲ್ಲಿನಿಂದ ಚೆನ್ನಾಗಿ ಅರೆದು ಅದಕ್ಕೆ ಬೆಂಕಿಯನ್ನಿಟ್ಟು ಅದು ಸಂಪೂರ್ಣ ಉರಿದು ಭಸ್ಮವಾಗುವವರೆಗೂ ಅವರು ಕಾದು ನಿಂತಿದ್ದರು. ಈ ಸಂದರ್ಭದಲ್ಲಿ ಅದೇ ದಾರಿಯಲ್ಲಿ ಬರುತ್ತಿದ್ದ ಶಿಷ್ಯರಿಗೆ ಇದು ವಿಚಿತ್ರವೆಂಬಂತೆ ಕಂಡಿತು.
ಅವರು ಕೇಳಿದ್ರು, ಯಕಶ್ಚಿತ್ ಮುಳ್ಳೊಂದು ಚುಚ್ಚಿದ್ದಕ್ಕಾಗಿ ಅದನ್ನು ಕಿತ್ತು ಕಲ್ಲಿನಿಂದ ಅರೆದುದಲ್ಲದೆ ಬೆಂಕಿಯನ್ನಿಟ್ಟು ಭಸ್ಮವಾಗುವವರೆಗೂ ಕಾದದ್ದು ಯಾಕಾಗಿ ಎಂದು. ಚಾಣಕ್ಯರು ಹೇಳಿದ್ರು, ನಮಗೆ ಉಪದ್ರವಿಸುವ ವಿಚಾರಗಳಾಗಲಿ, ವಸ್ತುವಾಗಲಿ ಅಥವಾ ವ್ಯಕ್ತಿಯೇ ಆಗಿರಲಿ, ಅದನ್ನು ಬೇರು ಸಮೇತವಾಗಿ ಕಿತ್ತು ಬಿಡಬೇಕು. ಆದರೂ ಕೆಲ ಸಂದರ್ಭದಲ್ಲಿ ಅದರಿಂದ ಸೃಷ್ಟಿಯಾದ ಬೀಜದಿಂದ ಅದು ಪುನಃ ಮೊಳಕೆಯೊಡೆದು ಬರಬಹುದು. ಆ ಮುಳ್ಳಿನ ಒಂದೇ ಒಂದು ಬೀಜವು ಮೊಳಕೆಯೊಡೆಯಬಾರದೆಂಬ ಕಾರಣಕ್ಕೆ ನಾನದನ್ನು ಕಲ್ಲಿನಿಂದ ಅರೆದು ಸವೆಸಿದ್ದು. ಆದರೆ ಎಷ್ಟೇ ಸವೆಸಿದರೂ ಕೆಲವೊಮ್ಮೆ ಯಾವುದೋ ಒಂದು ಬೀಜದ ಯಾವುದೋ ಒಂದು ಅಂಶ ಅನುಕೂಲಾವಸ್ಥೆಯಲ್ಲಿ ಮತ್ತೆ ಮೊಳಕೆಯೊಡೆದು ಬರಲು ಅಡಗಿ ಕುಳಿತಿರುತ್ತದೆ. ಅಷ್ಟರ ಮಟ್ಟಿಗಿನ ವಿಚಾರಗಳನ್ನು ಮುಂದಾಲೋಚಿಸಿ ಪ್ರತಿರೋಧ ಕ್ರಮಗಳನ್ನು ತೆಗೆದುಕೊಂಡಲ್ಲಿ ಮಾತ್ರ ಸಮಸ್ಯೆಗಳನ್ನು ಎದುರಿಸುವಲ್ಲಿ ನಾವು ವಿದೂರ ಸಾಹಚರ್ಯವನ್ನು ಸೃಷ್ಟಿಸಬಹುದು. ಅದೇ ಕಾರಣಕ್ಕೆ ಆ ಮುಳ್ಳಿನ ಗಿಡಕ್ಕೆ ಬೆಂಕಿಯನ್ನಿಟ್ಟೆ. ಆದರೂ ಕೂಡ ನನ್ನ ನಿರ್ಗಮನದ ನಂತರ ಗಾಳಿಯಿಂದಾಗಲಿ ಅಥವಾ ಮತ್ತವರಿಂದ ಆ ಬೆಂಕಿಯು ಆರಿಸಲ್ಪಟ್ಟರೆ ಬಹುಶಃ ಯಾವುದಾದರೂ ಒಂದು ಅಂಶ ಮೊಳಕೆಯೊಡೆಯಬಹುದಲ್ಲವೇ? ಹಾಗಾಗಬಾರದೆನ್ನುವ ಕಾರಣಕ್ಕಾಗಿಯೇ ಆ ಮುಳ್ಳು ಹೊತ್ತಿ ಸಂಪೂರ್ಣ ಭಸ್ಮವಾಗುವವರೆಗೂ ನಾನು ಕಾದದ್ದು. ಶತ್ರುವಿನಿಂದ ಅಡಗಿ ಕುಳಿತುಕೊಳ್ಳುವುದೇ ಅತಿ ದೊಡ್ಡ ತಂತ್ರ. ಆದರೂ ಕೆಲವೊಮ್ಮೆ ನಾವು ಅಡಗಿ ಕುಳಿತುಕೊಂಡರೂ ಶತ್ರು ನಮ್ಮನ್ನು ಬೆಂಬತ್ತಿ ಬಂದಂತಹ ಸಂದರ್ಭದಲ್ಲಿ ಆ ಶತ್ರುವನ್ನು ಎದುರಿಸಬೇಕಾದ ಸ್ಥಿತಿ ಅನಿವಾರ್ಯ. ಶತ್ರುವನ್ನಾಗಲಿ ಸರ್ಪವನ್ನಾಗಲಿ ಎಂದಿಗೂ ಗಾಯಗೊಳಿಸಿ ಬಿಡಬಾರದು. ಅವು ಮುಂದೆ ಶಕ್ತಿ ಗಳಿಸಿಕೊಂಡು ಬಂದು ನಮಗೆ ಖಂಡಿತವಾಗಿಯೂ ಅಪಾಯವನ್ನುಂಟು ಮಾಡುತ್ತದೆ. ಅಷ್ಟೂ ಸಾಹಚರ್ಯವನ್ನು ಮಾಡಲೇಬೇಕೆಂದಾದಲ್ಲಿ ಶತ್ರುವನ್ನು ಸರ್ಪವನ್ನು ಎದುರಿಸಬೇಕೆಂದೇ ತೀರ್ಮಾನಿಸುವುದಾದರೆ ಅವುಗಳನ್ನು ಸಂಪೂರ್ಣವಾಗಿ ನಾಶವಾಗಿಸಬೇಕು. ಮೊಟ್ಟೆಗಳನ್ನು, ವಂಶವನ್ನು ಮಾತ್ರವಲ್ಲ, ಅವುಗಳ ಸಣ್ಣದೊಂದು ಅಂಶವೂ ಉಳಿಯದಂತೆ ನಾಶವಾಗಿಸಬೇಕು. ಭವಿಷ್ಯದಲ್ಲಿ ನಮಗೆದುರಾಗುವುದಕ್ಕೆ ಏನನ್ನೂ ಉಳಿಸಬಾರದು. ಇದುವೇ ಚಾಣಕ್ಯ ತಂತ್ರ. ಕ್ಷಮೆ ಮತ್ತು ಸಹನೆ ಅತಿ ದೊಡ್ಡ ಆಯುಧ. ಆದರೂ ಕೆಲವೊಮ್ಮೆ ಅದರಿಂದ ಪ್ರಯೋಜನವಿಲ್ಲವೆಂದೆನಿಸಿದಾಗ ಈ ತಂತ್ರವನ್ನು ಉಪಯೋಗಿಸಬೇಕು. ಚಾಣಕ್ಯನ ಮಾತುಗಳನ್ನು ಆತನನ್ನು ಸುತ್ತುವರೆದಿದ್ದ ಶಿಷ್ಯರು ಬಹಳ ಶ್ರದ್ಧೆಯಿಂದ ಆಲಿಸುತ್ತಿದ್ದರು. ಚಾಣಕ್ಯನು ವೇಗವಾಗಿ ನಡೆದು ವಿದ್ಯಾಪೀಠಕ್ಕೆ ತಲುಪಿದ್ದ. ಅಲ್ಲಿ ಅವರಿಗಾಗಿ ಒಬ್ಬ ಅತಿಥಿ ಕಾದು ಕುಳಿತಿದ್ದ. ಮಗಧವನ್ನಾಳುವ ನಂದ ಮಹಾರಾಜನ ಪ್ರಧಾನಮಂತ್ರಿಯಾದ ಅಮಾತ್ಯ ಕಳುಹಿಸಿದ ಪ್ರತ್ಯೇಕ ದೂತನೊಬ್ಬ ಚಾಣಕ್ಯನಿಗಾಗಿ ಎದುರು ನೋಡುತ್ತಿದ್ದ. ಚಾಣಕ್ಯನ ಆಗಮನವನ್ನು ಕಂಡವನೇ ಚಾಣಕ್ಯನಿಗೆ ಭಕ್ತಿಪೂರ್ವಕವಾಗಿ ವಂದಿಸಿದ ತರುವಾಯ ಪ್ರಧಾನಮಂತ್ರಿಯ ಪತ್ರವನ್ನು ಆತನಿಗೆ ನೀಡಿದ್ದ. ಮಗಧ ದೇಶ ಇಂದು ಕೆಲ ಪ್ರತಿಸಂಧಿಗಳನ್ನು ಎದುರಿಸುತ್ತಿದೆ. ಚಾಣಕ್ಯರಂತಹ ಮಹಾನ್ ಬುದ್ಧಿವಂತರು, ರಾಷ್ಟ್ರತಂತ್ರಗಳ ಸೇವೆ ರಾಜ್ಯಕ್ಕಿಂದು ಅವಶ್ಯಕವಾಗಿದೆ. ಅದಕ್ಕಾಗಿ ತಾವು ಈ ಕೂಡಲೇ ಅರಮನೆಗೆ ಬಂದು ರಾಜರಿಗೆ ಉಪದೇಶ ನೀಡುವ ಅಧಿಕಾರಿಯ ಹುದ್ದೆಯನ್ನು ಸ್ವೀಕರಿಸಬೇಕು. ಇದು ಪತ್ರದ ಸಾರಾಂಶವಾಗಿತ್ತು. ಪತ್ರ ಓದಿದ ಚಾಣಕ್ಯ ಹಲವು ರೀತಿಗಳಲ್ಲಿ ಚಿಂತಿಸಿದ್ದ. ನಂತರದಲ್ಲಿ ಒಂದು ಮರುಪತ್ರವನ್ನು ತಯಾರಿಸಿದ್ದ.
ತಕ್ಷಶಿಲೆಯ ಮಹಾವಿದ್ಯಾಲಯದಲ್ಲಿ ಅತ್ಯವಶ್ಯಕವಾಗಿ ಕೆಲ ಕಾರ್ಯವನ್ನು ನಡೆಸಬೇಕಾಗಿದೆ. ತದನಂತರವೇ ತಾನು ಬರುತ್ತೇನೆಂಬ ಸಂದೇಶವನ್ನು ಬರೆದ ಚಾಣಕ್ಯ ಅದನ್ನು ದೂತನಲ್ಲಿ ಕಳುಹಿಸಿಕೊಟ್ಟ. ನಂತರದಲ್ಲಿ ತನ್ನ ಪದವಿಯಂತೆ ಶಿಷ್ಯರ ಬಳಿ ಬಂದ ಚಾಣಕ್ಯ ಹೇಳಿದ್ದ, ರಾಜ್ಯ ತನ್ನ ಸೇವೆಯನ್ನಿಂದು ಆಶಯಿಸುತ್ತಿದೆ. ರಾಜನನ್ನು ಮತ್ತು ರಾಜ್ಯವನ್ನು ಸೇವಿಸುವುದು ಯಾವುದೇ ಒಬ್ಬ ಪೌರನ ಆದ್ಯ ಕರ್ತವ್ಯ. ಆದ್ದರಿಂದ ನಾನು ತಡ ಮಾಡದೆ ಮಗಧದೆಡೆ ಪ್ರಯಾಣ ಬೆಳೆಸಬೇಕಾಗಿದೆ. ಆದರೆ ಹೋಗುವುದಕ್ಕಿಂತಲೂ ಮುಂಚಿತವಾಗಿ ನಿಮಗೆ ಪ್ರಧಾನವಾದ ಒಂದು ಪಾಠವನ್ನು ಕಲಿಸುತ್ತೇನೆ ಅಂತ ಹೇಳಿದವನೇ ಒಂದು ಶ್ಲೋಕವನ್ನು ಉಚ್ಚರಿಸಿದ್ದ. ಅತಿರೂಪೇಣ ವೈಸೀತ ಅತಿಗರ್ವೇಣ ರಾವಣಃ ಅತಿದಾನಾಲ್ ಬಲಿರ್ಬದ್ಧೋ ಅತಿ ಸರ್ವತ್ರ ವರ್ಜಯೇತ್. ಬಹಳ ಅಧಿಕ ಸೌಂದರ್ಯದಿಂದಾಗಿ ಸೀತಾದೇವಿಯನ್ನು ರಾವಣನು ಅಪಹರಿಸುವಂತಾಗಿತ್ತು. ಅತ್ಯಧಿಕ ಶಕ್ತಿ ಸಾಮರ್ಥ್ಯಗಳಿದ್ರೂ ಕೂಡ ಅಮಿತವಾದ ಅಹಂಕಾರದಿಂದ ರಾವಣನ ನಾಶವಾಗಿತ್ತು. ಅತಿಯಾದ ದಾನ ಧರ್ಮಗಳಿಂದ ಮಹಾಬಲಿಯ ರಾಜಪದವಿ ನಷ್ಟಪಟ್ಟು ಆತ ಪಾತಾಳಕ್ಕೆ ಮೆಟ್ಟಿ ನೂಕಲ್ಪಟ್ಟಿದ್ದ. ನೋಡಿ, ಅತಿಯಾಗಿ ಯಾವುದನ್ನು ಮಾಡುವ ಹಾಗಿಲ್ಲ. ಎಲ್ಲ ಕಾರ್ಯಗಳಿಗೂ ಒಂದು ಮಿತಿ ಎಂಬುದಿದೆ. ಮಿತಿ ಮೀರಿದರೆ ಅದು ನಶಿಸಿ ಹೋಗುತ್ತದೆ. ದಾನವು, ಪ್ರೀತಿಯು, ದುಷ್ಟತನವು, ಅಹಂಕಾರವು ಅದು ಏನೇ ಆಗಿರಲಿ ಯಾವುದೂ ಕೂಡ ಅತಿಯಾಗಬಾರದು. ಅತಿಯಾದರೆ ಅಮೃತವು ವಿಷವೆಂಬುದು ಪ್ರಾಮಾಣಿಕ ಅಭಿಪ್ರಾಯ. ಈ ವಿಚಾರವನ್ನು ನೀವು ಮನಸ್ಸಿನಲ್ಲಿರಿಸಬೇಕು. ಸೌಂದರ್ಯ ಒಂದು ಒಳ್ಳೆಯ ವಿಚಾರ. ಸುಂದರವಾಗಿರುವವರನ್ನು ಎಲ್ಲರೂ ಇಷ್ಟಪಡ್ತಾರೆ. ಆದರೂ ಅಧಿಕವಾದ ಸೌಂದರ್ಯದಿಂದ ಆಪತ್ತು ಧಾವಿಸಿ ಬರುತ್ತದೆ. ಹಳೆಯ ಕಾಲದಲ್ಲೂ ಹೊಸ ಯುಗದಲ್ಲೂ ಇದುವೇ ಸಾರ್ವಕಾಲಿಕ ಸತ್ಯ. ಸೀತೆಯ ಅಮಿತವಾದ ಸೌಂದರ್ಯದ ಕಾರಣ ರಾವಣನು ಆಕೆಯನ್ನು ಅಪಹರಿಸಿ ಆಕೆಗೆ ಅತ್ಯಧಿಕ ದುಃಖವಾಗುವಂತಾಯಿತು. ರಾವಣನು ಘೋರವಾದ ತಪಸ್ಸನ್ನಾಚರಿಸಿ ಅದ್ಭುತವಾದ ವರಗಳನ್ನು ಪಡೆದಿದ್ದ. ಆತ ಲಂಕೆಯ ಪ್ರಜೆಗಳಿಗೆ ಒಬ್ಬ ಉತ್ತಮ ಭರಣಾಧಿಕಾರಿಯಾಗಿದ್ದ. ಆದರೆ ತನ್ನ ವರಬಲದಿಂದಾಗಿ ಯಾರಿಗೂ ಕೂಡ ತನ್ನನ್ನು ಸೋಲಿಸುವುದು ಅಸಾಧ್ಯವೆಂಬ ಅಹಂಕಾರದಿಂದಾಗಿ ಆತ ಸೀತೆಯನ್ನು ಅಪಹರಿಸಿ ಶ್ರೀರಾಮನೊಂದಿಗೆ ಯುದ್ಧ ಮಾಡಿ ನಶಿಸಿ ಹೋಗುವಂತಾಯಿತು. ಎಷ್ಟೇ ವರಬಲಗಳಿದ್ದರೂ, ಎಷ್ಟೇ ಶಕ್ತಿ ಸಾಮರ್ಥ್ಯಗಳಿದ್ದರೂ, ಎಷ್ಟೇ ಹಿಂಬಲಾಬಲಗಳಿದ್ದರೂ ಅಹಂಕಾರ ಒಂದು ಹೆಚ್ಚಾಗಿ ಹೋದಲ್ಲಿ ಅದು ನಾಶಕ್ಕೆ ದಾರಿ ಎನ್ನುವುದು ರಾವಣನ ಕಥೆಯಿಂದ ನಮಗೆ ಅರ್ಥವಾಗುತ್ತದೆ. ಎಲ್ಲರೂ ದಾನವನ್ನು ಮಾಡಬೇಕು, ಅದು ಮಹತ್ವವುಳ್ಳ ಕಾರ್ಯ ಎಂಬುದರಲ್ಲಿ ಯಾರಿಗೂ ಎಳ್ಳಷ್ಟು ಸಂಶಯ ಬೇಡ. ಆದರೆ ಮಹಾಬಲಿಯಂತೆ ತನ್ನ ಸರ್ವಸ್ವವನ್ನು ಲೆಕ್ಕಿಸದೆ ದಾನಗೈದರೆ ಅವರು ತತ್ತರಿಸಿ ಹೋಗುತ್ತಾರೆ. ಯಾವುದೇ ಕಾರ್ಯದಲ್ಲಿ ಮಿತತ್ವವನ್ನು ಪಾಲಿಸಬೇಕು. ಅಧಿಕವಾಗುವುದು ಕಡಿಮೆಯಾಗುವುದು ಸಾಧ್ಯವಿಲ್ಲ. ಮಧ್ಯಮನಾಗಿರುವುದೇ ಅತಿ ಶ್ರೇಷ್ಠವಾದಂತಹದ್ದು. ಚಾಣಕ್ಯನ ತರಗತಿಯಲ್ಲಿ ಕುಳಿತಿದ್ದ ಶಿಷ್ಯರಿಗೆ ಕೆಲ ಸಂಶಯಗಳುದ್ಭವಿಸಿದ್ದವು. ಅವರು ಪರಸ್ಪರ ಮಾತಾಡಿಕೊಂಡರು. ಇದನ್ನು ಗಮನಿಸಿದ ಚಾಣಕ್ಯ ಹೇಳಿದ್ದ, ನಾನು ಹೇಳಿದ್ದು ನಿಮಗೆ ಸಂಪೂರ್ಣವಾಗಿ ಅರ್ಥವಾಗಿಲ್ಲವೆಂದು ಭಾವಿಸುತ್ತೇನೆ. ಆದ್ದರಿಂದ ಧೈರ್ಯದಿಂದ ನೀವು ಪ್ರಶ್ನೆಗಳನ್ನು ಕೇಳಬಹುದು. ಎಲ್ಲ ಒಳ್ಳೆಯತನಗಳ ತಾಯಿ ದಾನವೆಂಬುದನ್ನು ನೀವೇ ನಮಗೆ ಕಲಿಸಿದ್ದೀರಿ. ಅದರಂತೆ ದಾನ ಆಪತ್ತನ್ನು ತಡೆಯುತ್ತದೆ ಎಂದು ಕಲಿಸಿದವರು ಕೂಡ ನೀವೇ. ಆದರೆ ನೀವೇ ಇಂದು ಹೇಳುತ್ತೀರಿ ಮಹಾಬಲಿಯಂತೆ ದಾನ ಮಾಡಬಾರದು. ಇದರಿಂದ ನಮಗೆ ಅರ್ಥವಾಗಬೇಕಾದುದು ಏನು ಎಂದು ಒಬ್ಬ ಶಿಷ್ಯ ಎದ್ದು ನಿಂತು ಪ್ರಶ್ನಿಸಿದ್ದ.
ಇದಕ್ಕುತ್ತರಿಸಿದ ಚಾಣಕ್ಯರು ಶ್ಲೋಕವೊಂದನ್ನು ಉದ್ಗರಿಸಿದ್ದರು. ಆಪದರ್ತೆ ಧನಂ ರಕ್ಷೇತ್ ಶ್ರೀಮತಾಂ ಕುತ ಆಪತಃ ಕದಾಚಿಚಿಲಿತ ಲಕ್ಷ್ಮೀ ಸಂಚಿತೋಪಿ ವಿನಶ್ಯತಿ. ಆಪತ್ತಿನ ಕಾಲದಲ್ಲಿ ನಿಮ್ಮ ರಕ್ಷಣೆಗಾಗಿ ಧನವನ್ನು ಸಂಗ್ರಹಿಸಿಡಬೇಕು. ಸಂಪತ್ತಿದ್ದರೆ ಯಾವುದೇ ವಿಚಾರಗಳಿಗೂ ಸುಲಭ ಪರಿಹಾರ ಸಾಧ್ಯ. ನಾವು ದಾನಿಯಾಗಬೇಕೆಂದಾದರೂ ಕೂಡ ಹಣವನ್ನು ಸಂಗ್ರಹಿಸಿಡಬೇಕು. ದಾನವಾದರೂ ಪ್ರೀತಿಯಾದರೂ ಯಾವುದು ಅಧಿಕವಾಗಬಾರದು. ಅದನ್ನೇ ನಾನು ಉದ್ದೇಶಿಸಿದ್ದು. ಎಲ್ಲ ಕಾರ್ಯಗಳಿಗೂ ಒಂದು ಮಿತಿಯನ್ನು ಅಭ್ಯಸಿಸಬೇಕು. ಇದನ್ನು ಅರ್ಥೈಸಿ ಜೀವಿಸುವವರಿಗೆ ಮಾತ್ರ ಜೀವನದಲ್ಲಿ ವಿಜಯವು ಸಾಧ್ಯವಾಗುತ್ತದೆ. ಅತಿಯಾದ ದಾನದ ವಿವಿಧ ಆಯಾಮಗಳಿಂದ ಮಹಾಬಲಿಯ ಕಥೆಯಿಂದ ನಿಮಗೆ ಏನು ಅರ್ಥವಾಯಿತೆಂದು ಚಾಣಕ್ಯ ಶಿಷ್ಯ ಬೃಂದವನ್ನು ಪ್ರಶ್ನಿಸಿದ್ದ. ಎಲ್ಲ ಕಾರ್ಯಗಳಂತೆ ದಾನದಲ್ಲಿಯೂ ಸೂಕ್ಷ್ಮತೆಯನ್ನು ಪಾಲಿಸಬೇಕು. ಸ್ವಂತ ಖಜಾನೆಯ ಕುರಿತು ಅರಿವಿನಿಂದಿರಬೇಕು. ಕೇಳಿ ಬಂದವರಿಗೆಲ್ಲರಿಗೂ ನೀಡುವುದು ದಾನವಲ್ಲ. ಅರ್ಹರನ್ನು ಕಂಡು ತಲುಪಿ ಸಹಾಯವನ್ನು ಮಾಡಬೇಕು. ಅನರ್ಹರ ಕೈ ಸೇರದಂತೆ ಶ್ರದ್ಧೆಯಿಂದಿರಬೇಕು. ಪಾತ್ರೆಯು ತುಂಬಿದ್ದರೆ ಮಾತ್ರ ಭಿಕ್ಷೆಯನ್ನು ನೀಡಬಹುದು. ಊಟವಿದ್ದರೆ ಮಾತ್ರ ಚಿತ್ರವನ್ನು ಬರೆಯಬಹುದು. ಅದುವೇ ಸರಿ. ಅಧಿಕವಾದರೆ ಅಮೃತವು ವಿಷ ಎಂಬುದನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು ಎಂದು ಚಾಣಕ್ಯನು ಹೇಳಿದ್ದ. ಈ ಸ್ಥಾನದಿಂದ ನನ್ನ ಬೀಳ್ಕೊಡುಗೆಯ ಪ್ರಸಂಗವಿದು. ತಕ್ಷಶಿಲೆಯಲ್ಲಿ ಕಲಿಸಿದಂತಹ ದಿನಗಳು ನನಗೆ ಬಹಳ ಸಂತೋಷದಾಯಕವಾದ ಅನುಭವವನ್ನು ನೀಡಿದೆ. ಒಳ್ಳೆಯ ಶಿಷ್ಯ ಸಂಪತ್ತು ನನಗೆ ಲಭ್ಯವಾದುದು ನನಗೆ ಈ ಲೋಕದಲ್ಲಿ ಲಭಿಸಿದ ಅತಿ ದೊಡ್ಡ ಪ್ರತಿಫಲ. ಈ ಬೀಳ್ಕೊಡುಗೆಯ ಸಂದರ್ಭದಲ್ಲಿ ನಿಮಗೆ ನನ್ನ ಕಿವಿಮಾತೇನೆಂದರೆ, ನೀವು ಹೃದಯದಿಂದ ಚಿಂತಿಸಬೇಡಿ, ಬುದ್ಧಿವಂತಿಕೆಯಿಂದ ಯೋಚಿಸಬೇಕು. ಹೃದಯದಿಂದ ಯೋಚಿಸಿದವರೇ ಜೀವನದಲ್ಲಿ ಅತ್ಯಧಿಕವಾಗಿ ಪರಾಜಯಿಸಲ್ಪಡುತ್ತಾರೆ. ಕಾರಣ, ಅವರನ್ನು ಬಂಧಿಸುವುದು ಭಾವನೆಗಳಾಗಿರುತ್ತದೆ. ಪ್ರತಿ ಸಂದರ್ಭದಲ್ಲೂ ಮುಂದೆ ಸಾಗುವಾಗಲೂ ಬಹಳ ಶ್ರದ್ಧೆಯಿಂದ ಯೋಚಿಸಬೇಕು. ಚದುರಂಗದ ಹಲಗೆಯ ಮೇಲೆ ಕಾಯಿಗಳನ್ನು ಸಮರ್ಥವಾಗಿ ಮುನ್ನಡೆಸಿ ಎದುರಾಳಿಯನ್ನು ಕ್ರಮವಾಗಿ ಹಿಮ್ಮೆಟ್ಟಿಸಿ ಲಕ್ಷ್ಯದಿಂದ ಒಂದಿಂಚೂ ಹಿಂದೆ ಸರಿಯದೆ ಮುಂದೆ ಸಾಗುವ ಅದ್ಭುತ ಆಟಗಾರನಂತೆ ಚಿಂತಿಸಿ ಪ್ರವರ್ತಿಸುವವರಿಗೆ ಮಾತ್ರ ವಿಜಯವು ಸುನಿಶ್ಚಿತ. ಎಲ್ಲರಿಗೂ ವಿಜಯವಾಗಲಿ. ಹೃದಯದಿಂದ ಚಿಂತಿಸಬೇಡಿ ಎಂದು ಚಾಣಕ್ಯರು ಶಿಷ್ಯರನ್ನು ಉಪದೇಶಿಸಿದರೂ ಕಂಬನಿ ತುಂಬಿದ ಕಣ್ಣುಗಳಿಂದ ಶಿಷ್ಯವೃಂದ ಚಾಣಕ್ಯರನ್ನು ಬೀಳ್ಕೊಂಡಿತ್ತು. ಮುಂದೆ ಚಾಣಕ್ಯರಿಗೆದುರಾದ ವಿಚಿತ್ರ ಸವಾಲುಗಳು, ಅವುಗಳನ್ನೆದುರಿಸಲು ಚಾಣಕ್ಯರು ರೂಪಿಸಿದ ಮಹಾನ್ ತಂತ್ರಗಳನ್ನು ವಿಮರ್ಶಿಸೋಣ ಮುಂದಿನ ಸಂಚಿಕೆಯಲ್ಲಿ.